ಒಂಬತ್ತು ಗಂಟೆಯ ಎಕ್ಸ್ಕ್ಲೂಸಿವ್ ಸ್ಟೋರಿಯಲ್ಲಿ ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ modi ಬಿಗ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಜನರ ಮನದಿಂಗಿತ ತಿಳಿಯೋದಕ್ಕೆ ಮುಂದಾದ್ರ ಪ್ರಧಾನಿ modi. ರಾಜ್ಯ ಬಿಜೆಪಿ ಸಂಸದರ ಮೌಲ್ಯ ಮಾಪನಕ್ಕೆ ಇಳಿದ್ರ ಪ್ರಧಾನಿ.
ಇನ್ನು ರಾಜಕೀಯದಲ್ಲಿ ಸಂಚಲನ ಮೂಡಿಸ್ತಾ ಇರುವಂತಹ ಜನ್ಮನ್ ಸರ್ವೆ, ರಾಜಕೀಯದಲ್ಲಿ ಸಂಚಲನ ಮೂಡಿಸ್ತಾ ಇದೆ ಈ ಸರ್ವೆ. ಸಂಸದರ ಕಾರ್ಯವೈಖರಿ ಬಗ್ಗೆ ನೇರವಾಗಿ ಅಭಿಪ್ರಾಯ ಸಂಗ್ರಹ ಮಾಡಲಾಗತ್ತೆ. ಕೇಂದ್ರ ಸರ್ಕಾರದ ಜೊತೆಗೆ ಸಂಸದರ ಕಾರ್ಯವೈಖರಿಗೂ ಸಹ ಕನ್ನಡಿ ಹಿಡಿಯಲಾಗ್ತಾ ಇದೆ. ಸ್ಥಳೀಯವಾಗಿ ಸಂಸದರ ಬಗ್ಗೆ ಇರುವಂತಹ ಮತದಾರರ ಅಭಿಪ್ರಾಯ ಸಂಗ್ರಹ ಮಾಡಲಾಗತ್ತೆ. ಇದೊಂದು ರೀತಿ ಹೊಸ ಪ್ಲಾನ್. ಪ್ರಮುಖವಾಗಿ ಹನ್ನೆರಡು ಮುಖ್ಯ ಪ್ರಶ್ನೆಯೊಂದಿಗೆ ನಡೀತಾ ಇರುವಂತಹ ಸರ್ವೆ ಇದು. ಪ್ರಮುಖ ಪ್ರಶ್ನೆ ಹನ್ನೆರಡು ಇರುತ್ತೆ, ಇಪ್ಪತ್ತೊಂದು ಉಪ ಪ್ರಶ್ನೆಗಳ ಮೂಲಕ ಅಭಿವೃದ್ಧಿ ಕುರಿತು ವಿವರವನ್ನ ಸಂಗ್ರಹಣೆ ಮಾಡಲಾಗತ್ತೆ. ಇನ್ನು ಬಿಜೆಪಿ ರೂಪಿಸಿದ ಸರ್ವೆ ಹೇಗೆ ನಡೆಯುತ್ತೆ ಗೊತ್ತಾ? ನೀವು ಕೂಡ ಈ ಸರ್ವೆಯಲ್ಲಿ ಭಾಗವಹಿಸಬಹುದು. modi ಆಪ್ ಡೌನ್ಲೋಡ್ ಮಾಡಿದ್ರೆ ನೀವು ಕೊಡಬಹುದು ಉತ್ತರ. ಎಸ್, ಲೋಕಸಭೆ ಚುನಾವಣೆ ಹತ್ತಿರ ಬರ್ತು ಇರುವಂತಹ ಹಿನ್ನೆಲೆಯಲ್ಲಿ modi ಅವರು ಒಂದು ರೀತಿಯಾದಂತಹ ಪ್ಲಾನ್ ಮಾಡಿದ್ದಾರೆ. ನಿಮ್ಮ ಕ್ಷೇತ್ರದಲ್ಲೇ ಆಗಿರ್ಬೋದು, ಸಂಸದರು ಏನ್ ಕೆಲಸ ಮಾಡಿದ್ದಾರೆ ಅನ್ನೋದಕ್ಕೆ ನೀವೇ ಉತ್ತರವನ್ನ ಕಂಡುಕೊಳ್ಬಹುದು. ಹಾಗೆ ಸಾಕಷ್ಟು ಪ್ರಶ್ನೆಗಳಿರುತ್ತೆ, ಮುಖ್ಯವಾಗಿ ಹನ್ನೆರಡು ಪ್ರಶ್ನೆ ಇರುತ್ತೆ, ಜೊತೆಗೆ ಇಪ್ಪತ್ತೊಂದು ಸಬ್ ಕ್ವಶನ್ಸ್ ಇರುತ್ತೆ, ಅದಕ್ಕೆ ಉತ್ತರಗಳನ್ನ ಕೊಡ್ಬೋದು. ನೀವು ಸಹ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಸಹ ಪಡೆದುಕೊಳ್ಬಹುದಾಗಿದೆ. ಒಂದು ರೀತಿಯಾದಂತಹ ಹೊಸ ಪ್ರಯತ್ನ ಅಂತಾನೆ ಹೇಳ್ಬೋದು ಸಂಸದರ ಬಗ್ಗೆ ತಿಳಿದುಕೊಳ್ಳೋದಕ್ಕೆ. ಜೊತೆಗೆ ಮತದಾರರ ಮನಸ್ಸಲ್ಲಿ ಏನಿದೆ ಹಾಗಾದ್ರೆ ಸಂಸದರ ಬಗ್ಗೆ, ಈ ಬಾರಿ ಯಾರು ಹಾಗಾದ್ರೆ ಅಭ್ಯರ್ಥಿ ಆಗಬೇಕು ಅನ್ನೋದನ್ನು ಸಹ ಮತದಾರರೇ ಹಾಗಾದ್ರೆ ತಿಳಿಸ್ಕೊಡ್ತಾರಾ?
ಎಸ್
modi ಅವರಿಗೂ ಸಹ ಸಂಸದರ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಒಂದು ಉತ್ತಮವಾದಂತಹ ಸರ್ವೆ ಅಂತ ಕಾಣಿಸುತ್ತೆ ಇದು.
ಎಸ್ ರಾಜಕೀಯವಾಗಿ ನೋಡೋದಾದ್ರೆ ಹಲವಾರು ಸಂಸದರ ವಿರುದ್ಧ ಶಾಸಕರು ತಮ್ಮ ಕೂಗು ಏಳಿಸ್ತಾ ಇದ್ದಾರೆ. ಈ ಬಾರಿ ಅವರಿಗೆ ಟಿಕೆಟ್ ಕೊಡಬೇಡಿ ಅಂತ. ಕೆಲವರು ಫೈರ್ ಬ್ರ್ಯಾಂಡ್ ಸಂಸದರಿದ್ದಾರೆ, ಅದರಲ್ಲಿ ಕೆಲವರು ಹಿಂದಿನಿಂದಲೂ ಕೂಡ ಸ್ಥಳೀಯ ಶಾಸಕರ ಜೊತೆ ಒಳ್ಳೆಯ ಬಾಂಧವ್ಯ ಬೆಳೆಸದೇ ಇರುವ ಸಂಸದರು ಇದ್ದಾರೆ. ಕರಡಿ ಸಂಗಣ್ಣ ವಿರುದ್ಧ ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿದ್ರು, ಖೂಬಾ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ರು. ಇದರ ಜೊತೆಗೆ ಫೈರ್ ಬ್ರ್ಯಾಂಡ್ ಸಂಸದರಿಗೆ ಈ ಬಾರಿ ಟಿಕೆಟ್ ಕೊಡಬೇಡಿ ಅಂತ ಹೇಳಿದ್ರು. ಅದರಲ್ಲಿ ಲಿಸ್ಟ್ ನಲ್ಲಿ ಕಟೀಲ್ ಇದ್ದಾರೆ, ಶೋಭಾ ಕರಂದ್ಲಾಜೆ ಇದ್ದಾರೆ, ಅನಂತಕುಮಾರ್ ಹೆಗಡೆ ಇದ್ದಾರೆ. ಯಾರಿಗೆ ಈ ಬಾರಿ ಟಿಕೆಟ್ ಕೈ ತಪ್ಪುತ್ತೆ ಅನ್ನೋ ಡವಡವ ಈಗಾಗಲೇ ಸಂಸದರಿಗೆ ಶುರುವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಆಪ್ ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತೆ. ಯಾವ ರೀತಿ ಆ ಸ್ಥಳೀಯ ಕ್ಷೇತ್ರದಲ್ಲಿ ಸ್ಥಳೀಯ ಸಂಸದ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅನ್ನೋದಕ್ಕೆ ಹನ್ನೆರಡು ಪ್ರಶ್ನೆಗಳನ್ನ ಜೊತೆಗೆ ಇಪ್ಪತ್ತೊಂದು ಉಪ ಪ್ರಶ್ನೆಗಳನ್ನ ಕೇಳ್ತಾರೆ. ಇದರಿಂದಾಗಿ ಜನರ ನಾಡಿ ಮಿಡಿತ ಅರಿಯೋ ಪ್ರಯತ್ನನ ಈ ಆಪ್ ಮೂಲಕ ಬಿಜೆಪಿ ಮಾಡ್ತಾ ಇದೆ. ಇದು ಸಂಸದರ ಪಾಲಿಗೆ ಟೆನ್ಷನ್ ಹುಟ್ಟಿಸೋ ವಿಷಯ. ಐದು ವರ್ಷ ಕೆಲಸ ಮಾಡಿಲ್ಲ, ಈಗ ಮತ್ತೆ ಟಿಕೆಟ್ ಕೇಳ್ತೀನಿ ಅನ್ನೋ ಸಂಸದರೇನಾದ್ರೂ ಇದ್ರೆ ಜನಾಭಿಪ್ರಾಯದ ಮೂಲಕ ಆ ಮಾಹಿತಿ ಸಂಗ್ರಹಿಸ್ತಾ ಇದೆ. ಇಲ್ಲ ಅದ್ಭುತವಾಗಿ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ ಸಂಸದರು ಅಂದ್ರೂ ಕೂಡ ನೀವು ಅದರಲ್ಲಿ ಉತ್ತರ ಕೊಡಬಹುದಾಗಿದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾರುತೇಶ್, ಜನ್ಮನ್ ಸರ್ವೆ ಹೆಸರೇ ವಿಭಿನ್ನವಾಗಿದೆ, ಜನರ ಮನದಿಂಗಿತವನ್ನ modi ಅವರೇ ತಿಳಿದುಕೊಳ್ತಾರೆ ನೇರವಾಗಿ. ಎಷ್ಟು ಹೆಲ್ಪ್ಫುಲ್ ಆಗುತ್ತೆ ಮುಂದಿನ ಲೋಕಸಭೆ ಚುನಾವಣೆ ನಿಟ್ಟಿನಲ್ಲಿ ಈ ಆಪ್ ಅಂತ?
ಆ, ಬಹಳ ಇಂಪಾರ್ಟೆಂಟ್ ಪ್ರಗತಿ. ಯಾಕೆಂದ್ರೆ ಸಂಸದರ ಕಾರ್ಯವೈಖರಿಯ ಬಗ್ಗೆ ಜನರೇ ತಮ್ಮ ಅಭಿಪ್ರಾಯವನ್ನು ತಿಳಿಸುವಂತಹ ಒಂದು ಸರ್ವೆಯನ್ನ ಕೇಂದ್ರ ಬಿಜೆಪಿ ಆರಂಭ ಮಾಡಿದೆ. ಬಹಳ ಪ್ರಮುಖವಾಗಿ ಯಾವ ಕ್ಷೇತ್ರಕ್ಕೆ ಯಾವ ಕ್ಷೇತ್ರದ ಮತದಾರರಾಗಿದ್ದೀವಿ, ಯಾವ ಕ್ಷೇತ್ರವನ್ನ ಕ್ಷೇತ್ರದಲ್ಲಿ ನಾವಿದ್ದೀವಿ, ಆ ಸಂಸದರ ಬಗ್ಗೆಯೇ ಪ್ರತ್ಯೇಕವಾಗಿ ಹದಿನಾಲ್ಕು ಪ್ರಶ್ನೆಗಳನ್ನ ಕೇಳಲಾಗಿದೆ. ಆರಂಭದಲ್ಲಿ ಈ ಸರ್ವೆ ಓಪನ್ ಆಗ್ತಾ ಇದ್ದಾಗೆ ಪ್ರಧಾನಮಂತ್ರಿಗಳ ಕಾರ್ಯವೈಖರಿ ಹೇಗಿದೆ, ಪ್ರಧಾನಮಂತ್ರಿಗಳ ಯಾವ ಯೋಜನೆಗಳು ತಮಗೆ ಇಷ್ಟ ಆಗಿದೆ, ಯಾವ ಯೋಜನೆಯ ಫಲಾನುಭವಿಗಳಾಗಿದ್ದೀರಿ ನೀವು, ಮುಂದೆ ವೋಟ್ ಮಾಡೋದೇ ಆದ್ರೆ ಯಾವ ಕಾರಣಗಳಿಗಾಗಿ ಬಿಜೆಪಿಗೆ ವೋಟ್ ಮಾಡ್ತೀರಾ ಅನ್ನುವಂತಹ ಪ್ರಶ್ನೆಗಳನ್ನ ಆರಂಭದಲ್ಲಿ ಕೇಳಲಾಗುತ್ತೆ. ಪ್ರಧಾನಮಂತ್ರಿಯವರ ಪ್ರಶ್ನೆಗಳು ಮುಗಿದ ಮೇಲೆ ಕ್ಷೇತ್ರಕ್ಕೆ ಬರ್ತಾರೆ, ಅಂದ್ರೆ ಇಂಡಿವಿಜುವಲ್ ಗೆ ಬರ್ತಾರೆ. ನಾವು ಯಾವ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇದ್ದೀವಿ ಅನ್ನೋದನ್ನ Narendra Modi App ನಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ಆ ರಿಜಿಸ್ಟರ್ ಮಾಡ್ಕೊಳ್ತಿದ್ದಾಗ ಈಗಾಗಲೇ ಅದನ್ನ ಸುಮಾರು ಒಂದು ಕೋಟಿಗೂ ಅಧಿಕ ಮಂದಿ ಡೌನ್ಲೋಡ್ ಮಾಡಿದ್ದಾರೆ, ಅದನ್ನ ಬಳಸ್ತಾ ಇದ್ದಾರೆ. modi ಯಾವುದೇ ಪ್ರಚಾರ ಕಾರ್ಯಗಳಿರ್ಬೋದು, ಲೈವ್ ಭಾಷಣಗಳು ಶುರುವಾದಾಗ ಸಹಜವಾಗಿ ಆಪ್ ನಲ್ಲೂ ಕೂಡ ಲೈವ್ ಸ್ಟ್ರೀಮಿಂಗ್ ಶುರುವಾಗುತ್ತೆ. ಅಂತಹ ಆಪ್ ನಲ್ಲಿ ಈಗ ಸರ್ವೆ ಕೂಡ ಆರಂಭ ಆಗಿದೆ, ಜನ್ಮನ್ ಸರ್ವೆ ಅಂತೇಳಿ. ಸಂಸದರ ಪಾಲಿಗೆ ಇದೊಂದು ಬಹಳ ನಿರ್ಣಾಯಕವಾದಂತಹ ವಿಚಾರ. ಕಾರಣ, ಆ modi ಮಟ್ಟದಲ್ಲಿ ಯಾವ ಅಭಿಪ್ರಾಯವನ್ನು ಅವರು ಸೃಷ್ಟಿ ಮಾಡ್ಕೊಂಡಿರ್ತಾರೋ ಗೊತ್ತಿಲ್ಲ, ಆದ್ರೆ ಜನಾಭಿಪ್ರಾಯ ಎಷ್ಟರ ಮಟ್ಟಿಗೆ ಸಂಸದರ ಪರವಾಗಿ ಇದೆ ಅನ್ನೋದನ್ನ ತಿಳಿದುಕೊಳ್ಳುವಂತದ್ದು ಈ ಈ ಸರ್ವೆ ಮೂಲಕ ಆಗ್ತಾ ಇದೆ. ಇನ್ನೂ ಬಹಳ ಪ್ರಮುಖವಾಗಿ ಕೆಲ ಸಂಸದರಿಗೆ ಆ ನಡುಕ ಹುಟ್ಟಿರೋದು, ಭಯ ಶುರುವಾಗಿರೋದು ಕಾರಣ ಏನಂದ್ರೆ ಅದ್ರಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ, ನಿಮ್ಮ ಸಂಸದರ ಹೊರತಾಗಿ ಯಾವ ಮೂರು ಜನ ನಿಮ್ಮ ಕ್ಷೇತ್ರದಲ್ಲಿ ಜನಪ್ರಿಯರಾಗಿದ್ದಾರೆ ಅನ್ನುವಂತ ಪ್ರಸ್ತಾಪವನ್ನ ಮಾಡಿದ್ದಾರೆ. ಸರ್ವೆಯ ಸಂದರ್ಭದಲ್ಲಿ ಸಚಿವ ಸಂಸದರ ಕಾರ್ಯವೈಖರಿ ಕೇಳುವಂತ ಸಂದರ್ಭದಲ್ಲಿ ಈ ಪ್ರಶ್ನೆ ಅಗತ್ಯ ಇರ್ಲಿಲ್ಲ. ಯಾಕೆ ಈ ಪ್ರಶ್ನೆ ಕೇಳಿದ್ದಾರೆ ಅಂದ್ರೆ, ಒಂದು ವೇಳೆ ಸಂಸದರಿಗೆ ಟಿಕೆಟ್ ಸಿಗದೆ ಇದ್ರೆ ಜನಪ್ರಿಯ ಆ ವ್ಯಕ್ತಿಗಳು ಯಾರು ಅಂತ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದಾಗ ಹೆಚ್ಚು ಜನ ಯಾರಿಗಾರು ಬೇರೆ ಅಭಿಪ್ರಾಯವನ್ನ ಸೂಚಿಸಿದ್ರೆ ಸಹಜವಾಗಿ ಟಿಕೆಟ್ ಘೋಷಣೆ ಆಗುವ ಸಂದರ್ಭದಲ್ಲಿ ಅಥವಾ ಸರ್ವೆಗಳನ್ನ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಈ ಮಾನದಂಡಗಳು ಕೂಡ ಅಪ್ಲೈ ಆಗಬಹುದಾ ಅನ್ನುವಂತ ಆತಂಕ ಶುರುವಾಗಿದೆ ಸಂಸದರಿಗೆ. ಬಹುತೇಕ ಸಂಸದರಿಗೆ ಈ ರೀತಿಯಾದಂತಹ ಒಂದು ಸರ್ವೆ ನಡೀತಾ ಇದೆ ಅನ್ನುವಂತಹ ಅರಿವು ಕೂಡ ಇಲ್ಲ. ಅಷ್ಟರ ಮಟ್ಟಿಗೆ ಈ ಸರ್ವೆ ಈಗ ಆರಂಭ ಆಗಿರುವಂತದ್ದು. ಸಂಸದರು ಕ್ಷೇತ್ರದಲ್ಲಿ ಯಾವ್ದಾವ ಇನಿಷಿಯೇಟಿವ್ ತಗೊಂಡು ಕೆಲಸ ಮಾಡಿದ್ದಾರೆ, ಇನ್ಫ್ರಾಸ್ಟ್ರಕ್ಚರ್ ಹೇಗಿದೆ, ಸಂಸದರ ಜನಪ್ರಿಯತೆ ಹೇಗಿದೆ, ನಿಮ್ಗೆ ಅದರ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ, ಸಂಸದರ ಕಾರ್ಯವೈಖರಿಯ ಬಗ್ಗೆ ನಿಮಗೆ ಸಮಾಧಾನ ಇದೆಯಾ, ಈ ರೀತಿಯಂತಹ ಹದಿನಾಲ್ಕು ಪ್ರಶ್ನೆಗಳು ಆ ಈ ಆಪ್ ನಲ್ಲಿ ಇದೆ. ಬಹಳ ಪ್ರಮುಖವಾಗಿ ಜ ಈ ಈ ಆಪ್ ನ ಬಳಸುವಂತವ್ರು ಕೇವಲ ಬಿಜೆಪಿ ಕಾರ್ಯಕರ್ತರು ಮಾತ್ರ ಅಲ್ಲ, ಬಿಜೆಪಿಯನ್ನ ಸಪೋರ್ಟ್
ರೈಟ್
Okay
ಮಾಡುವಂತ ಒಂದು ದೊಡ್ಡ ವರ್ಗವೇ ಇದೆ. ಅವರೆಲ್ಲರೂ ಕೂಡ ಈ ಆಪ್ ಅನ್ನ ಸಹಜವಾಗಿ ಬಳಸ್ತಾ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಈ ಸರ್ವೆಯಲ್ಲಿ ಭಾಗಿಯಾದ್ರೆ ನಿಶ್ಚಿತವಾಗಿಯೂ ಬಿಜೆಪಿಯ ಸಂಸದರ ಕುರಿತಾಗಿ ಒಂದು ಕ್ಲಿಯರ್ ಪಿಕ್ಚರ್ ಕೇಂದ್ರ ಬಿಜೆಪಿಗೂ ಕೂಡ ಸಿಗುತ್ತೆ. ಈಗ ಹಲವಾರು ಸರ್ವೆಗಳನ್ನ ಟಿಕೆಟ್ ಕೊಡುವಂತ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಮಾಡ್ತಾರೆ.
okay
ಸೊ ಇದರಲ್ಲಿ ಯಾರ್ದ ಇನ್ಫ್ಲೂಯೆನ್ಸ್ ಕೂಡ ಇರಲ್ಲ, ಸ್ವಯಂ ಪ್ರೇರಿತವಾಗಿ ಪ್ರಶ್ನೆಗಳನ್ನ ಅವ್ರು ಇಟ್ಟಿದ್ದಾರೆ, ಮುಕ್ತವಾಗಿ ಉತ್ತರ ಕೊಡ್ಬೋದು. ತುಂಬಾ ಕಡೆ ಸರ್ವೆಗಳಲ್ಲಿ ಏನಾಗುತ್ತೆ, ಇವರೇ ಅಭಿಪ್ರಾಯಗಳನ್ನ ಬರೆಯುವಂತದ್ದಾಗ್ಬಿಡತ್ತೆ. ಸೊ ಆ ರೀತಿ ಆಗದಲೆ ಮೊಬೈಲ್ ಆಪ್ ಮೂಲಕವೇ ಸರ್ವೆ ಮಾಡ್ತಾ ಇರುವಂತದ್ದು ಬಹುತೇಕ ಸಂಸದರಿಗೆ ಒಂದ್ ರೀತಿ ಡವ ಡವ ಶುರುವಾಗಿದೆ. ಸೊ ಆ ಪ್ರಶ್ನೆಯಿಂದಾಗಿಯೇ ಬಹುಶಃ ಸಂಸದರಿಗೂ ಕೂಡ ಆತಂಕ ಇರ್ಬೋದು ಅಂತ ಕಾಣಿಸುತ್ತೆ.
okay.
Right Marutesh, right right ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ.
Pragathi.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.